ಕೊಪ್ಪಳ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಭರ್ಜರಿ ಗೆಲುವು ಸಾಧಿಸಿದ್ದಕ್ಕೆ ಬಣ್ಣ ಹಾಕಿಕೊಂಡು ಪಟಾಕಿ ಸಿಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದ್ರು. ಯಲಬುರ್ಗಾ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ರಾಜಶೇಖರ್ ಹಿಟ್ನಾಳ್ ಅವರು ಗೆಲುವು ಸಾಧಿಸಿದ್ದಕ್ಕೆ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಶುಭಾಶಯಗಳನ್ನು ಕೋರಿದ್ರು. ಅಲ್ಲದೆ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಶ್ರಮಕ್ಕೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ ನಿಮ್ಮ ಶ್ರಮದಿಂದಲೇ ಅವರು ಗೆಲುವನ್ನು ಸಾಧಿಸಿದ್ದು ಅಂತ ಹೇಳಿದ್ರು. ಬಳಿಕ ಮಾತನಾಡಿದ ಬಿಜೆಪಿ ಜಾತಿ ಧರ್ಮ ರಾಜಕಾರಣ ಮಾಡ್ತಾರೆ, ಆದರೆ ಜಾತಿ ಧರ್ಮ ರಾಜಕಾರಣ ವ್ಯವಸ್ಥೆ ಈ ದೇಶದಲ್ಲಿ ನಡೆಯೋದಿಲ್ಲ. ಹಾಗೆ ಹಣ ಬೇಕಾದಷ್ಟು ವ್ಯಕ್ತಿಗಳು ಹಂಚಿದ್ದಾರೆ, ಆದರೆ ಅವರು ಯಾರೂ ಜಯಗಳಿಸಿಲ್ಲ ಅಂದ್ರು. ಆದ್ದರಿಂದ ಜನ ಅಭಿವೃದ್ಧಿ ಪರ ಮತ ಹಾಕಿದ್ದಾರೆ. ಜನ ಯಾವ ಸಮಯದಲ್ಲಿ ಯಾವ ವ್ಯಕ್ತಿಯನ್ನಾಗ್ಲಿ ಅಥವಾ ಪಕ್ಷವನ್ನಾಗ್ಲಿ ಗುರುತಿಸಿ ಪಕ್ಷಕ್ಕೆ ಮತ ಹಾಕಿದ್ದಾರೆ ಅಂತ ಹೇಳಿದ್ರು. ಈ ಫಲಿತಾಂಶ ನೋಡಿದ್ರೆ ಮೋದಿ ಅವರಿಗೆ ಭಾರಿ ಹಿನ್ನಡೆಯಾಗಿದೆ. ಕೇಂದ್ರದಲ್ಲಿ ಈ ಬಾರಿ ಬಿಜೆಪಿ ಸರ್ಕಾರ ರಚನೆ ಆಗೋದು ನನ್ನ ಪ್ರಕಾರ ಅನುಮಾನ. ಎನ್ಡಿಎಗೆ ಇನ್ನೂರ ತೊಂಬತ್ತೆರಡು ಸೀಟು, ಅದರಲ್ಲಿ ಆಂಧ್ರ ರಾಜ್ಯದ ಚಂದ್ರಬಾಬು ನಾಯ್ಡು ಆಗಲಿ ಅಥವಾ ಬಿಹಾರದ ನಿತೀಶ್ ಕುಮಾರ್ ಆಗಲಿ ಎನ್ಡಿಎ ಮೈತ್ರಿಕೂಟ ಬಿಟ್ಟು ಹೋದ್ರೆ ಬಿಜೆಪಿಗೆ ಸ್ಪಷ್ಟ ಬಹುಮತ ಸಾಬೀತು ಮಾಡಲು ಸಾಧ್ಯತೆ ಕಡಿಮೆ ಇದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ನಮ್ಮ ಐಎನ್ಡಿಐಎ ಮೈತ್ರಿಗೆ ಸರ್ಕಾರ ರಚಿಸುವ ಅವಕಾಶ ಇದೆ, ಆದರೂ ಆಗಬಹುದು, ಆಶ್ಚರ್ಯ ಪಡಬೇಕಿಲ್ಲ, ಇದರಿಂದಾಗಿ ಜನರಿಗೆ ಒಳ್ಳೆಯದಾಗ್ತದೆ ಅಂತ ಮಾರ್ಮಿಕವಾಗಿ ಹೇಳಿದ ರಾಯರೆಡ್ಡಿಯವರು ತಮ್ಮ ಕಾಂಗ್ರೆಸ್ ಬೆಂಬಲಿತ ಸರ್ಕಾರ ರಚನೆಯಾಗುವ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಕ್ಯಾಮರಾಮನ್ ಸಿ ಎ ಆದಿ ಜೊತೆ Mallikarjun Hadapada, N K S T V four, Yelburga.
ಜನ ಜಾತಿ ಧರ್ಮ ಹಣಕ್ಕೆ ಬೆಂಬಲ ಕೊಡೋದಿಲ್ಲ. ಎಷ್ಟೋ ಜನ ಹಣ ಖರ್ಚು ಮಾಡಿದಂಥ ಅಭ್ಯರ್ಥಿಗಳು ಬಾಬಾ ಬಿಜೆಪಿ ಕ್ಯಾಂಡಿಡೇಟ್ ಸೋಲ್ತಾ ಇದ್ರು. ಹಣ ಖರ್ಚು ಮಾಡಿದವ್ರು ಬಹಳಷ್ಟು ಜನ ಇದ್ದಾರೆ. I don't want to name them. ಆದರೆ ಯಾರು ಆರಿಸಿ ಬರಲಿಲ್ಲ. ಹೀಗಾಗಿ ಜನ ಆಯಾ ಸಮಯದ ತಕ್ಕ ಹಾಗೆ ಅಭ್ಯರ್ಥಿಗಳನ್ನ ಮತ್ತು ಪಕ್ಷಗಳನ್ನ ಗುರುತಿಸಿ ಮತ ಹಾಕ್ತಾರೆ. ಒಟ್ಟಾರೆ ಅಭಿವೃದ್ಧಿಗಾಗಿ ಜನ ಮನ್ನಣೆ ಕೊಡ್ತಾರೆ. ಇದು ಮೋದಿ ಅವ್ರಿಗೆ ಆದಂತ ಬಹಳ ಹಿನ್ನಡೆ ಇದು. ಯಾಕಂದ್ರೆ ಮೆಜಾರಿಟಿ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ ಅವ್ರಿಗೆ. ಅದಕ್ಕೆ ಸರ್ಕಾರದ ರಚನೆ ಆಗೋದು ಕಷ್ಟ ಅಂತ ತೋರಿಸ್ತದೆ ನನಗೆ. ನನಗೆ ಗೊತ್ತಿರೋ ಮಟ್ಟಿಗೆ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರ ಬರೋದು ಕಷ್ಟ ಇದೆ. ಯಾಕಂದ್ರೆ ಅವರು ಟೂ ನೈಂಟಿ ಒಳಗಿದ್ದಾರೆ ಇನ್ನೂ, ಅಂದ್ರೆ ಟ್ವೆಂಟಿ ಸೀಟ್ಸ್ ಅಷ್ಟೇ ಹೆಚ್ಚು ಕಡಿಮೆ. ಆಂಧ್ರದ್ದು ಚಂದ್ರಬಾಬು ನಾಯ್ಡು ಏನೋ ಹೊರಟೋಗ್ಬಿಟ್ರೆ ಅಥವಾ ಜೆ ಡಿ ಯು ಯಾರು ಬಿಹಾರದಲ್ಲಿ ನಿತೀಶ್ ಕುಮಾರ್ ಏನು ಇಬ್ರು ತೀರ್ಮಾನ ತೆಗೆದುಕೊಂಡ್ರೆ I don't think there is N D A government ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ನಿತೀಶ್ ಕುಮಾರ್ ನಿತೀಶ್ ಕುಮಾರ್ ನಿತೀಶ್ ಕುಮಾರ್.
ಹೀಗಾಗಿ ಬಹಳಷ್ಟು ರಾಜಕೀಯ ಬದಲಾವಣೆಗಳು ಕೂಡ ಕೇಂದ್ರ ಮಟ್ಟದಲ್ಲಿ ಆಗ್ತದೆ. ನೋಡೋಣ ಏನಾಗ್ತದೆ. ಒಟ್ಟಾರೆ ಒಂದು ಎನ್ ಡಿ ಎ ಇಲ್ಲದಂಥ ಸರ್ಕಾರ, ಅಂದರೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಸರ್ಕಾರ ಅಥವಾ ಕಾಂಗ್ರೆಸ್ಸಿನ ಸರ್ಕಾರ ರಚನೆ ಆಗೋ ಅವಕಾಶ ಇದೆ. ಆದರೆ ಜನರಿಗೆ ಒಳ್ಳೇದಾಗ್ತದೆ ಅಂತ ನಾನು ಬಯಸಿದ್ದೇನೆ. ಅದಕ್ಕೆ ಕೊನೆಯದಾಗಿ ಮತ್ತೊಮ್ಮೆ ನಾನು ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಮಾಧ್ಯಮದ ಸ್ನೇಹಿತರಿಗೂ ಕೂಡ ತಾವೆಲ್ಲ ಮತ ಹಾಕಿದ್ದೀರಿ.